ಚಿತ್ರದುರ್ಗದಲ್ಲಿ ವಿದ್ಯಾರ್ಥಿ ಮೇಲೆ ಶಿಕ್ಷಕನ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಠಕ್ಕೆ ಕನ್ನಡ ಪರ ರೈತ ಸಂಘಟನೆಗಳ ಕಾರ್ಯಕರ್ತರು ಬಂದಿದ್ದಾರೆ. ಶಿಕ್ಷಕ ವೀರೇಶ್ನನ್ನ ಗಡೀಪಾರು ಮಾಡಿಬಿಟ್ಟು ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಮಠದ ಇ ಒ ಗಂಗಾಧರಪ್ಪ ಅವರಿಗೆ ಮನವಿ ಮಾಡಿಕೊಂಡಿದ್ದಾರೆ ಕಾರ್ಯಕರ್ತರು. ಈ ವೇಳೆ ಕಾರ್ಯಕರ್ತರು ದೇಗುಲದ ಧರ್ಮದರ್ಶಿ ಇ ಒ ನಡುವೆ ಸಾಕಷ್ಟು ವಾಗ್ವಾದ ಆಗಿದೆ. ಇದೇ ವೇಳೆ ಹಲ್ಲೆ ಮಾಡಿದಂಥ ಶಿಕ್ಷಕನ ವಿರುದ್ಧವಾಗಿ ಘೋಷಣೆ ಕೂಗಿದ್ದಾರೆ ಸಂಘಟನೆ ಕಾರ್ಯಕರ್ತರು.
ವರ್ಕರ್ಸ್ ಯಾವ್ದಾನ ಒಂದಿನ ರಜಾ ಹಾಕಿದ್ರೆ ಅದೇ ಹಾಜರಿ ಬುಕ್ ತಗೊಂಡು ಇಲ್ಲಿ ತೋರಿಸ್ಲಿ. ಮತ್ತೆ ಬೇಕಾದ್ರೆ ಬೇರೆ ಹಾಜರಿ ಯಾರನ್ನ ಡ್ಯೂಟಿ ಬಿಟ್ಟು ರಜಾ ಹೋದ್ರೆ ಅವ್ರದ್ದು ಆಬ್ಸೆಂಟ್ ಹಾಕಲ್ಲ, ಆಬ್ಸೆಂಟ್ ಹೋಗಲ್ಲ, ಅದು ಆಬ್ಸೆಂಟ್ ಬರಲ್ಲ. ಅದೇ ಇವನು ಅಷ್ಟೆಲ್ಲ ಒಂದು ವಾರಗಟ್ಟಲೆ ಹೋದ್ರೂ ಆಬ್ಸೆಂಟ್ ಹಾಕಲ್ಲ.
ಬಂದ್ರೆ ಜಾತ್ರೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು ಮಾತ್ರ ಮಾತಾಡಬೇಕು ಅಂತಾರೆ. ಬರ್ತಾರೆ, ಯಾವ ಮೀಟಿಂಗು ಕರೆಯಲ್ಲ. ಕರೀರಿ ಎರಡು ತಿಂಗಳು ಒಂದು.